ಅದನ್ನೇ ಬೆಳೆಸ್ಕೊಂಡು ಹೋಗ್ತೀರಿ. ಅವಾಗಂಥದ್ದು ಯಾವುದೂ ಕೆಟ್ಟ ಅಭ್ಯಾಸಗಳನ್ನ ಮಾಡುದಿಲ್ಲ. ಮಾಡುದಿಲ್ಲಲ್ಲ, ಯಾರು ಹಿಡಿದಿಲ್ಲಲ್ಲ. ನೀವು ಮುಟ್ಟಬಾರ್ದು, ಮುಟ್ಟುವವ್ರಿಗೂ ನೀವು ಹೇಳಬೇಕು, ಇದು ತಗೋಬಾರ್ದು, ಚಲೋ ಅಲ್ಲ. ಆಮೇಲೆ ತಂಬಾಕು ಚೀಟಿ ತಿನ್ನೋದ್ರಿಂದ ಏನಾಗ್ತದೆ? ಸಿಗರೇಟ್ ಸೇದೋದ್ರಿಂದ ಕ್ಯಾನ್ಸರ್ಗಳು ಬರ್ತಾವೆ. ದವಡಿ ಕ್ಯಾನ್ಸರ್ ಬರ್ತದೆ, ಆಮೇಲೆ ಪುಪ್ಪುಸ್ ಕ್ಯಾನ್ಸರ್ ಬರ್ತದೆ, ಗಂಟಲ್ ಕ್ಯಾನ್ಸರ್ ಬರ್ತದೆ, ಅನೇಕ ರೂಪದ ಕ್ಯಾನ್ಸರ್ಗಳು ಬರ್ತಾವೆ. ಆಮೇಲೆ ರೊಕ್ಕ ಹಾಳಾಗ್ತದೆ, ಆರೋಗ್ಯ ಕೆಡ್ತದೆ. ಆಮೇಲೆ ಮನೆಯೊಳಗೆಲ್ಲ ಜಗಾಡ್ತಾರೆ. ರೊಕ್ಕ ಬರೇ ಕುಡಿದು ತಿಂದು ಕುಡಿದು ತಿಂದು ಖರ್ಚು ಮಾಡಿದ್ರೆ ಏನಾಗ್ತದೆ? ಬಡವರಾಗ್ಬಿಡ್ತಾರೆ. ಬಡವ್ರು ಯಾಕೆ ಆಗ್ತಾರೆ? ಈ ಕೆಟ್ಟ ಕೆಟ್ಟ ಚಟ ಮಾಡೋದ್ರಿಂದ ರೊಕ್ಕ ಎಲ್ಲ ಅಲ್ಲಿ ಹಾಳಾಗ್ತದೆ, ಮನೆಯೊಳಗೆ ಖರ್ಚು ಮಾಡೋದು ಉಳಿಯೋದಿಲ್ಲ. ಅದಕ್ಕೆ ಇದೆಲ್ಲ ದುಶ್ಚಟಗಳಿಂದ ಭಾಳ ರೂಪದಿಂದ ಹಾನಿ ಆಗ್ತದೆ. ನೋಡಿರಲ್ಲ, ಎಷ್ಟೋ ಕಡೆ ನೋಡ್ತಿರಲ್ಲ ನೀವು, ಕುಡಿದು ಬರ್ತಾರ, ಮನೆಯೊಳಗೆ ಹೊಡಿತಾರ, ಜಗಾಡ್ತಾರ. ಅಷ್ಟೇ ಸ್ವಲ್ಪ ಜಗಾಡಿದ್ರಾಗ ಹೊಡಿದ್ರಾಗ ಬಡಿದ್ರಾಗ ಸತ್ತುನು ಸಹಿತ ಹೋಗ್ತಾರೆ. ಬೇಕು ಅಂತ ಏನಾಗ್ತದೆ, ಆ ಚಟ ಬೀಳ್ತದೆ. ಹಂಗೆ ಅದಕ್ಕೆ ಒಟ್ಟ ನಾವು ಇವತ್ತೇನು ಪ್ರತಿಜ್ಞೆ, ನಾವು ಯಾಕೆ ಬಂದೀವಿ ಇಲ್ಲಿ ಅಂತಂದ್ರೆ, ಇವತ್ತು ನಾವು ಯಾವುದು ಸರಾಯಿ ಅಥವಾ ತಂಬಾಕು, ಸಿಗರೇಟು ಇಂಥ ಯಾವುದೇ ಮಾದಕ ಪದಾರ್ಥಗಳನ್ನ ನಮ್ಮ ಕೈಯಿಂದ ಮುಟ್ಟಬಾರ್ದು, ಮುಟ್ಟೋದಿಲ್ಲ. ಚಲೋ. ಚೀಟಿ ತಿನ್ನೋದು ಕೆಟ್ಟ, ಬಿಡೋದು ಚಲೋ, ಹೌದಾ ಇಲ್ಲ? ಈಗ ಬಿಡಬೇಕು, ತಿನ್ನುವವ್ರಿಗೆ ನೋಡಿ ಸುಮ್ ಕೊಡ್ಬೇಕು, ಬಿಡ್ಬೇಕಲ್ಲ. ಅವ್ರಿಗೆ ಬಿಡ್ರಿ ಅಂತ ನೀವು ಹೇಳ್ಬೇಕು, ಇದು ಚಲೋ ಅಲ್ಲ, ಆರೋಗ್ಯಕ್ಕೆ ಚಲೋ ಅಲ್ಲ, ಇದನ್ನ ಚೀಟಿ ತಿನ್ನಬಾರ್ದು, ಸೆರೆ ಕುಡಿಬಾರ್ದು ಅಂತ ಎಷ್ಟು ಸಾಧ್ಯದ ಅಷ್ಟು ಹೇಳೋದು. ಅವ್ರು ಬಿಟ್ಟಿಲ್ಲ ಅಂತಂದ್ರೆ ಹೋಗ್ಲಿ, ನಾವಾದ್ರೂ ಅದನ್ನು ಮುಟ್ಟಬಾರ್ದು. ಇವತ್ತು ನೀವು ದೇವ್ರ ಎದುರುಗಡೆ ಇಷ್ಟೆಲ್ಲ ಹಿರಿಯರು, ಗುರುಗಳು ಎಲ್ಲರೂ ಇದ್ದಾರೆ, ಅವ್ರ ಎದುರುಗಡೆ ಏನ್ ಮಾಡ್ಬೇಕು? ವೈಯಕ್ತಿಕ, ಪಾರಿವಾರಿಕ, ಸಾಮಾಜಿಕ, ರಾಷ್ಟ್ರೀಯ, ಅಂತಾರಾಷ್ಟ್ರೀಯ, ಆರ್ಥಿಕ ಮತ್ತು ಪರಿಸರದ ಸಮಸ್ಯೆಗಳನ್ನು ಎದುರಿಸುತ್ತಿದ್ದೇವೆ. ಇವೆಲ್ಲ ಸಮಸ್ಯೆಗಳು ಮೌಲ್ಯಗಳು ಇಲ್ಲದಿರುವುದರಿಂದ ಹುಟ್ಟಿಕೊಳ್ಳುತ್ತವೆ ಎಂದು ನಾನು ಒಪ್ಪುತ್ತೇನೆ. ಮೌಲ್ಯಗಳ ಕೊರತೆಯಿಂದ ನಮ್ಮ ಮಾನಸಿಕ, ಶಾರೀರಿಕ ಹಾಗೂ ಸಾಮಾಜಿಕ ಆರೋಗ್ಯದ ಮೇಲೆ ನೈತಿಕ ಮೌಲ್ಯಗಳನ್ನು ಅಳವಡಿಸಿಕೊಳ್ಳುವುದರಿಂದ ನಾವು ಈ ಎಲ್ಲ ಸಮಸ್ಯೆಗಳಿಂದ.
ಬಿಡುಗಡೆ ಹೊಂದಬಹುದೆಂದು ನಾನು ನಂಬುತ್ತೇನೆ. ಅಲ್ಲದೆ ಈ ಎಲ್ಲ ಮೌಲ್ಯಗಳನ್ನು ಅಳವಡಿಸಿಕೊಳ್ಳುವುದಕ್ಕೆ ಆಧಾರ ಆಧ್ಯಾತ್ಮಿಕತೆ ಎಂದು ಶಾಂತಿ, ಅಹಿಂಸೆ, ಸಹನಶೀಲತೆ, ಪವಿತ್ರತೆ, ನಮ್ರತೆ, ಸರಳತೆ, ಧೈರ್ಯ, ಸಹಯೋಗ, ಸೌಹಾರ್ದತೆ, ಗೌರವ ಮತ್ತು ಪ್ರಾಮಾಣಿಕತೆ ಇಂತಹ ಮುಂತಾದ ಸದ್ಗುಣಗಳನ್ನು ನನ್ನ ಜೀವನದಲ್ಲಿ ಅಳವಡಿಸಿಕೊಳ್ಳುವ ದೃಢ ಪ್ರತಿಜ್ಞೆ ಮಾಡುತ್ತೇನೆ. ಈರ್ಷೆ, ದ್ವೇಷ, ತಿರಸ್ಕಾರ, ಕ್ರೋಧ, ನಿಂದನೆ, ಭೇದಭಾವ, ಶೋಷಣೆ, ದುರಾಸೆ, ನಕಾರಾತ್ಮಕ ವೃತ್ತಿಗಳಿಂದ ಪ್ರಭಾವದಿಂದ ದೂರ ಇರುವೆನೆಂದು ಪ್ರತಿಜ್ಞೆ ಮಾಡುತ್ತೇನೆ ಮತ್ತು ಇವುಗಳನ್ನು ನನ್ನ ಸಾಮಾಜಿಕ ಜೀವನ ಹಾಗೂ ವ್ಯಾವಸಾಯಿಕ ಜೀವನದಲ್ಲಿ ಪ್ರವೇಶಿಸದಂತೆ ಎಚ್ಚರಿಕೆ ವಹಿಸುವೆನು. ಹಾಗೂ ಅವರು ಹಿಂಸೆಗೆ ಪ್ರತೀಕಾರ ಮಾಡದೆ, ಅವಾಚ್ಯ ಶಬ್ದಗಳ ಪ್ರಯೋಗ ಮಾಡದಿರುವಂತೆ ಅವರಿಂದ ಈ ಆಶಾಭಾವನೆ ಹೊಂದಿರುವೆನು. ಮೌಲ್ಯಾಧಾರಿತ ಪರಿವಾರ ಹಾಗೂ ಸಮಾಜ ಸ್ಥಾಪನೆ ಆಗಲು ಸಹಯೋಗ ಸಿಗುವುದು ಎಂದು ಪ್ರತಿಜ್ಞೆ ಮಾಡುತ್ತೇನೆ. ಸಮಯಕ್ಕನುಸಾರವಾಗಿ.